ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಕೆಲವರು ಮಾತು ಕೊಟ್ಟಿರ್ತಾರೆ, ಹೆಂಗೆ ಅಂದ್ರೆ ಸಾಯೋ ತನಕ ಜೊತೆಗಿರ್ತೀನಿ, ಕೈ ಬಿಡಲ್ಲ, ಆಣೆ ಪ್ರಮಾಣ ಎಲ್ಲ ಮಾಡಿರ್ತಾರೆ, ಸಡನ್ಲಿ ಬ್ಲಾಕ್ ಲಿಸ್ಟಿಗೆ ಹಾಕ್ಬಿಡ್ತಾರೆ. ನಿಮಗೊಂಥರ ಹೆಂಗೆ ಅಂದ್ರೆ ಇಷ್ಟೆಲ್ಲ ಪ್ರಮಾಣ ಮಾಡಿದವ್ರು ಯಾಕೆ ಈ ಸಡನ್ ಚೇಂಜಸ್? ಅದಕ್ಕೆ ಕಾರಣ ಇದೆ. ಕೆಲವರು ಯಾಕೆ ಸಡನ್ಲಿ ಚೇಂಜ್ ಆಗ್ಬಿಡ್ತಾರೆ, ಅದಕ್ಕೆ ಪರ್ಟಿಕ್ಯುಲರ್ ರೀಸನ್ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಟಿ ಕೊಡ್ತೀನಿ. ಅದೇ ತರ ನಾಲ್ಕು ಟಿಪ್ಸ್ ನ ಶೇರ್ ಮಾಡ್ತೀನಿ, ಯಾವ ಕಾರಣಕ್ಕೆ ಅವ್ರು ನಿಮ್ಗೆ ಅವಾಯ್ಡ್ ಮಾಡ್ತಾರೆ, ಬ್ಲಾಕ್ ಲಿಸ್ಟಿಗೆ ಹಾಕ್ಬಿಡ್ತಾರೆ ಅಂತ. ಫಸ್ಟ್ ಟೈಮ್ ಚಾನಲ್ ನೋಡಿದ್ರೆ, ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರದ ನಿಮ್ಗೆ ವಿಡಿಯೋಗಳು ಸಿಗ್ತಾ ಹೋಗುತ್ತೆ. ವಿಡಿಯೋ ನೋಡಿದ್ಮೇಲೆ ಯಾವ ಟಾಪಿಕ್, ಸಾರಿ, ಯಾವ ಪಾಯಿಂಟ್ ಇಷ್ಟ ಆಯ್ತು ಅಂಡ್ ಏನ್ ಕ್ಲಾರಿಟಿ ಕೊಡ್ತು ವಿಡಿಯೋ, ಅದನ್ನು ಕೂಡ ನಿಮ್ಮ ಅನಿಸಿಕೆನ ನಿಮ್ಮ ಮಾತಲ್ಲಿ ಕಮೆಂಟ್ ಮುಖಾಂತರ ತಿಳಿಸಿ. ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಳ್ಳಿ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸುಖದಲ್ಲಿ ಮಾತ್ರ ಕೆಲವ್ರ ಜೊತೆಗಿರಕ್ಕೆ ಇಷ್ಟಪಡ್ತಾರೆ. ಕೆಲವರು ಸುಖ ಅಷ್ಟೇ ಬೇಕು. ಕಷ್ಟ ಆಗಿದೆ, ಪ್ರಾಬ್ಲಮ್ ಆಗಿದೆ, ಬೇಜಾರಾಗಿದೆ, ಒಂಟಿತನ ಕಾಡ್ತಿದೆ, ನಿಂತ್ಕೊಳ್ಳಲ್ಲ ಅವರು. ಬೆನ್ನಿಗೆ ಚೂರಿ ಹಾಕೋರು ಇರ್ತಾರಲ್ಲ, ಆ ಕ್ಯಾರೆಕ್ಟರ್ ಆ ಕ್ಯಾರೆಕ್ಟರ್ ಇರ್ತಾರೆ ಅವ್ರದ್ದು. ಆ ತರ ಕ್ಯಾರೆಕ್ಟರ್ ಇದ್ದವ್ರೆ ಹಿಂಗ್ ಮಾಡೋಕ್ ಸಾಧ್ಯ. ಅಂದ್ರೆ ಅವ್ರಿಗೆ ಸುಖದಲ್ಲಿ ಮಾತ್ರ ಭಾಗಿಯಾಗಕ್ ಸಾಧ್ಯ. ಕಷ್ಟ ಆಗಿದೆ ಅಂದ್ರೆ ಕಣ್ಣೀರ್ ಒರ್ಸಲ್ಲ, ಬೇಜಾರಾಗಿದೆ ಅಂದ್ರೆ ಕೂತ್ ಮಾತಾಡಲ್ಲ. ಸೊ ಅವ್ರು ಅವ್ರದೇ ಆಂಗಲ್ ಅಲ್ಲಿ ಯೋಚನೆ ಮಾಡ್ತಾರೆ. ಸೊ ಅವ್ರಿಗೆ ಏನಂತ ಹೇಳಿದ್ರೆ ಅವ್ರದೇ ನಡಿಬೇಕು, ಈ ಮೆಂಟಾಲಿಟಿ ಇರೋರು ಏನ್ ಮಾಡ್ತಾರೆ, ಸೊ ಸಮಥಿಂಗ್ ಏನೋ ಮಾತಾಡ್ಬಿಟ್ಟಾವಾಗ ಅಥವಾ ನಿಮ್ದೇನೋ ಪ್ರಾಬ್ಲಮ್ ಬಂದಾವಾಗ ನಿಂತ್ಕೊಳ್ಳಲ್ಲ ಈ ಕೆಟಗರಿ ಜನ. ಸೊ ರೀಸನ್ ಫಸ್ಟ್ ಒಂದ್ ಏನಂತ ಹೇಳಿದ್ರೆ, ಸುಖದಲ್ಲಿ ಇರೋರು ಮಾತ್ರ ಆತರ ಸಡನ್ಲಿ ಬ್ಲಾಕ್ ಲಿಸ್ಟಿಗೆ ಹಾಕಕ್ಕೆ ಮುಂದೆ ಬರ್ತಾರೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ತಾತ್ಕಾಲಿಕವಾಗಿ ಎಮೋಷನಲಿ ಥಿಂಕ್ ಮಾಡ್ತಾರೆ. ಅಂದ್ರೆ ಅವರಿಗೆ ಸಂಬಂಧ ಉಳಿಸ್ಕೋಬೇಕನ್ನೋ ಯಾವುದೇ ಜವಾಬ್ದಾರಿ ಇರಲ್ಲ ಈ ಈ ಕೆಟಗರಿ ಜನರಿಗೆ. ಅಂದ್ರೆ ಲೈಕ್ ಆಗಿನ ಕ್ಷಣಕ್ಕೆ ಇರ್ಬೇಕು ಇರ್ಬೇಕು ಅಷ್ಟೇನೆ. After that no no long term, ಆತರ ವಿಷನ್ ಇರಲ್ಲ. ಅಂಡ್ ಆ ವ್ಯಕ್ತಿ ಕುರಿತು ಕುರಿತು ಆ ವಿಷನ್ ಇರಲ್ಲ. ಒಂದ್ಸಲ ಡಿಸೈಡ್ ಮಾಡಿದ್ಮೇಲೆ ಡಿಸೈಡ್ ಮಾಡಿದೀವಿ ಇವ್ರೊಟ್ಟಿಗೆ ಪರ್ಮನೆಂಟ್ ಟ್ರಾವೆಲಿಂಗ್ ಮಾಡೋಣ, ಅದೇನ್ ಬರುತ್ತೆ ನಿಂತ್ಕೊಳ್ಳಲ್ಲ. ಸದ್ಯಕ್ಕೆ ಏನ್ ಎಮೋಷನ್ಸ್ ಇದೆಯಲ್ಲ ಅದಷ್ಟು ಫುಲ್ಫಿಲ್ಗೋಸ್ಕರ ನಿಂತ್ಕೋತಾರೆ. ಆ ಒಂದ್ ಕಾರಣಕ್ಕೆ ಅವ್ರು ಫುಲ್ಫಿಲ್ ಆಯ್ತು ಅಥವಾ ಅಲ್ಲಿ ತನಕ ಜರ್ನಿ ಬಂತು, so then block, then delete, then permanent block, so then block, ಈ ತರದೊಂದು ಥಾಟ್ ಇರುತ್ತೆ. ಈ ವ್ಯಕ್ತಿಗಳು ಸಡನ್ಲಿ ಬ್ಲಾಕ್ ಮಾಡಕ್ ಚಾನ್ಸಸ್ ಇರುತ್ತೆ. ತುಂಬಾ ಕೇರಬಲ್ ಇರ್ತಾರೆ, ಆಮೇಲೆ ಬ್ಲಾಕ್ ಮಾಡ್ಬಿಡ್ತಾರೆ. ನೆಕ್ಸ್ಟ್ ಪಾಯಿಂಟ್ ಕಡೆ ಹೋಗೋಣ. ಏನಂದ್ರೆ ಮನಸ್ಸು ಸ್ಥಿರವಾಗಿಲ್ಲ, ಚಂಚಲತೆ. ಒನ್ ಅವರಿಗೆ ಹಿಂಗ್ ಬುದ್ಧಿ ಇರುತ್ತೆ, ಇನ್ನೊಂದ್ ತಾಸಿಗೆ ಹಿಂಗ್ ಮೋಟಿವೇಶನ್, ಇನ್ನೊಂದ್ ತಾಸಿಗೆ ಡಿಮೋಟಿವೇಶನ್, ಇನ್ನೊಂದ್ ತಾಸಿಗೆ ಏನ್ ಯಾರೋ ಮಾತು ಕೇಳಿದ್ರು, ಇನ್ನೊಂದ್ ಮಾ ತಾಸಿಗೆ ಇನ್ಯಾರ್ದೋ ಮಾತು, ಈ ತರ. ಅಂದ್ರೆ ಫಿಕ್ಸ್ ಆಗಿರಲ್ಲ, ಸೀರಿಯಸ್ನೆಸ್ ಇರಲ್ಲ, ಟ್ರೂ ಆಗಿರಲ್ಲ. ಸೀರಿಯಸ್ನೆಸ್ ಹೆಂಗಿರ್ಬೇಕು ಅಂದ್ರೆ, ಒಂದು ಸಲ ಫಿಕ್ಸ್ ಆದ್ಮೇಲೆ ಏರಿಳಿತ ನೂರಾಗ್ಲಿ ಅಂಡ್ ಪ್ರಾಬ್ಲಮ್ಸ್ ನೂರ್ ಬಂದಾಗ ಕುತ್ಕೊಂಡ್ ಮಾತಾಡಿ ಸರಿಪಡಿಸ್ಕೋಬೇಕು. ಅಂಡ್ ಪ್ರಾಬ್ಲಮ್ ಬಂತು ಅಂತ ವ್ಯಕ್ತಿನ ಬಿಡೋದಲ್ಲ. ಆಕ್ಚುಲಿ ಪ್ರಾಬ್ಲಮ್ನ ಬಿಡಿಸ್ಬೇಕು, ಪ್ರಾಬ್ಲಮ್ನ ದೂರ ಮಾಡ್ಬೇಕು, ವ್ಯಕ್ತಿನ ಹತ್ರ ಕನೆಕ್ಟ್ ಮಾಡ್ಕೊಳ್ಬೇಕು. ಈ ಮೆಂಟಾಲಿಟಿ ಇರಲ್ಲ ಅವ್ರಿಗೆ. ಸೊ ಆ ಕಾರಣಕ್ಕೆ ಏನ್ ಮಾಡ್ತಾರೆ, ಸಡನ್ಲಿ ಅವರು ಮನಸ್ಸು ಚಂಚಲತೆ ಆಗ್ತಿದ್ದಂಗೆನೆ ಬ್ಲಾಕ್ ಮಾಡ್ಬಿಡ್ತಾರೆ. ರೈಟ್, ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಅಂದ್ರೆ ತಮ್ಮ ಮಾತಿಗೆ ನಿಲ್ಲೋ ವಿಚಾರದ, ಲೈಕ್ ಅವ್ರಿಗೆ ತಮ್ಮ ಮಾತು ಏನ್ ಮಾತು ಕೊಟ್ಟಿರ್ತಾರೆ ಆ ಮಾತಿನ ಮೇಲೆ ಅವರಿಗೆ ಫೋಕಸ್ ಇರಲ್ಲ, ಕ್ಲಾರಿಟಿ ಇರಲ್ಲ. ಸೊ ಏನೋ ಒಂದು ಖುಷಿ ಆಯ್ತು ಅಂತಾನೋ ಅಥವಾ ಸಿಕ್ಬಿಟ್ರು ಅಂತಾನೋ ಆ ಟೈಮಿಗೆ ಮಾತು ಕೊಟ್ಬಿಡ್ತಾರೆ. ಸೊ then after that ಅದನ್ನ ಫರ್ಗೆಟ್ ಆಗ್ಬಿಡ್ತಾರೆ, ಮರ್ತ್ ಬಿಡ್ತಾರೆ.
ಮರೆತು ಬಿಟ್ಟು ಅವ್ರ ಮಾತಿಗೆ ಅವರೇ ನಿರ್ಲಕ್ಷ್ಯ ಮಾಡ್ಕೊಂಡು, ಸೊ ನಮಗೆ ಯಾವಾಗ ಬೇಕಾದ್ರೂ ಅವ್ರು ಬ್ಲಾಕ್ ಮಾಡು ಮಾಡ್ಲಿಕ್ಕೆ ಮುಂದೆ ಮುಂದೆ ಇರ್ತಾರೆ, ರೈಟ್? ಲೈಕ್ ಅವ್ರ ಕಂಫರ್ಟೇಬಲ್ ತರ ನಾವಿಲ್ಲ ಅಂತ ಹೇಳಿದ್ರೆ ಕೊಟ್ಟಿರೋ ಮಾತನ್ನ ಮರೆತು ಬಿಡ್ತಾರೆ, ಸಡನ್ಲಿ ಬ್ಲಾಕ್ ಮಾಡುವಂತ ಸಾಧ್ಯತೆಗಳು ನೂರು ಇರುತ್ತೆ, ರೈಟ್? ಸೊ ಹಿಂಗಿರ್ಬೇಕಾದ್ರೆ ನಿಮ್ಗೆ ನೀವೊಂದು ಬುದ್ಧಿವಂತರಾಗಿ ಯೋಚನೆ ಮಾಡ್ಬೇಕಿಲ್ಲ, ಏನು ಅವ್ರು ಏನೇ ಮಾತು ಕೊಟ್ಟಿರ್ಲಿ, ಏನೇ ಆಗಿರ್ಲಿ, ಸಪೋಸ್ ಬ್ಲಾಕ್ ಮಾಡಿದ್ರೆ ಒಂದ್ ಸಿಟ್ ಒಂದ್ ಒಂದ್ ಸಿಟ್ಟಿಂಗ್ ಆಗಿ ಒಂದ್ ಒಂದ್ಸಲ ಕುತ್ಕೊಳ್ಳಿ, ನೇರ ನೇರ ಭೇಟಿಯಾಗಿ ಮಾತಾಡಿ. ಅದ್ರ ಮೇಲೂ ಕೂಡ ನಿಮಗೆ ಕ್ವಶನ್ ನಿಮ್ಮ ಕ್ವಶನ್ಸಿಗೆ ಆನ್ಸರ್ ಬರ್ತಾ ಇಲ್ಲ, ಲೈಕ್ ಏನೋ ನೀವು ಕ್ವಶ್ ಕೇಳೋ ಕ್ವಶನ್ಗೆ ಡಿಫ್ರೆಂಟ್ ಆಗಿ ಆನ್ಸರ್ ಬರ್ತಾ ಇದೆ, ಅದಕ್ಕೂ ಇದಕ್ಕೂ ಮ್ಯಾಚೇ ಇಲ್ಲ, ಬೇರೆ ಏನೇನೋ ಮಾತಾಡ್ತಿದ್ದಾರೆ, ಕಾರಣ ಕೊಟ್ಟು ಕನ್ವಿನ್ಸ್ ಮಾಡ್ತಾರಂದ್ರೆ ಅಲ್ಲಿಂದ ಎಕ್ಸಿಟ್ ಆಗಿ. ಇಷ್ಟ ಇಲ್ಲ ಅಂತ ಇಂಡೈರೆಕ್ಟ್ಲಿ ಹೇಳ್ತಿದ್ದಾರೆ, ಡೈರೆಕ್ಟ್ ಆಗಿ ಅವ್ರಿಗೆ ಹೇಳೋಕ್ ಮೀಟರ್ ಇಲ್ಲ, ಆಕ್ಚುಲಿ ಧೈರ್ಯ ಇಲ್ಲ, ಬಿಟ್ಟೋಗು ನನಗೆ ಅಂತ. ಸೊ ಇಂಡೈರೆಕ್ಟ್ ಆಗಿ ಮಾತಾಡ್ತಾರೆ. ಸೊ ಆ ಟೈಮಲ್ಲಿ ನೀವೇನ್ ಮಾಡ್ಬೇಕು, ಬುದ್ಧಿವಂತರಾಗಿ ಅಲ್ಲಿಂದ ಎಕ್ಸಿಟ್ ಆಗಿ, ನಿಮ್ ಸಂಬಂಧನೇ ಬೇಕಾಗಿಲ್ಲ, ಅವ್ರಿಗೆ ಏನು ಹೇಳೋ ಅವಶ್ಯಕತೆ ಇಲ್ಲ, ನೀವು ಬ್ಲಾಕ್ ಮಾಡ್ಕೊಂಡು ನಿಮ್ ಪಾಡಿಗೆ ನೀವು ಚೆನ್ನಾಗಿರಿ. ಓಕೆ, I think ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಒಂದು ಕ್ಲಾರಿಟಿ ಕೊಟ್ಟಿದ್ದೀನಿ, ಕ್ಲಾರಿಟಿ ಸಿಕ್ಕಿದೆ ಅಂತ ನನಗೆ ಅನ್ಸುತ್ತೆ. ನಿಮಗೆ ಎಸ್ ಅನ್ಸಿದ್ರೆ, ಸಿಕ್ಕಿದೆ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಅಗೇನ್ ಹೇಳ್ತಾ ಇದೀನಿ, ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ದು ಏನೇ confusions, problems, depressions, whatever ಏನೇ ಇದ್ರು ಕೂಡ ನಾನು ನಿಮ್ ಜೊತೆ ನೇರವಾಗಿ ಮಾತಾಡ್ತೀನಿ, ಫೋನ್ ಫೋನಲ್ಲಿ ಅದೇ ಟೆಲಿಕಾಸ್ಟ್ ಮಾಡ್ದಿರಾ ನಿಮ್ ಜೊತೆ ಪರ್ಸನಲ್ ಆಗಿ ಮಾತಾಡ್ತೀನಿ. ಫೀಸ್ ಇರುತ್ತೆ, ಅಪಾಯಿಂಟ್ಮೆಂಟ್ ತಗೊಳ್ಳಿ, ಫ್ರೀ ಕೌನ್ಸಿಲಿಂಗ್ ಇರಲ್ಲ. ಅಂಡ್ ಅಗೇನ್ ಹೇಳ್ತಾ ಇದೀನಿ, ಆದಷ್ಟು ಬೇಗ ಥರ್ಟಿ ಕೆ ಕಂಪ್ಲೀಟ್ ಆಗಿ ಪ್ರತಿಯೊಬ್ಬರು ಕೂಡ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.